ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡುವ ನಮಸ್ಕಾರಗಳು. ಇವತ್ತ ನಾನು ದೊಡ್ಡ vlog ಮಾಡ್ಕೊಳ್ತಿದ್ದೀನಿ. ಯಾವ ಥರ vlog ಅಂತ ಅಂದರೆ, ನನ್ನ ಇನ್ಸ್ಟಾ ಫ್ಯಾಮಿಲಿಯಲ್ಲಿ ಟೂ ಕೆ ಕಂಪ್ಲೀಟ್ ಆಗಿರುವ ಕಾರಣ ನಾವು ಒಂದು ಅಡ್ವೆಂಚರ್ ಪ್ಲೇಸಿಗೆ ಹೋಗಿ ಕೇಕ್ ಕಟಿಂಗ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆ ಅಡ್ವೆಂಚರ್ ಪ್ಲೇಸ್ ಹೆಸರು ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಟಪಟ ಅಂತ ಸಬ್ಸ್ಕ್ರೈಬ್ ಆಗಿಬಿಟ್ಟು ಬೆಲ್ ಐಕನ್ನ ಕ್ಲಿಕ್ ಮಾಡಿಬಿಡಿ. ಪಟಪಟ ಅಂತ ಕೇಕ್ ತಗೊಂಡು ನಮ್ಮ ಹಾಸನ ಡಿಸ್ಟಿಕ್ನಲ್ಲಿರುವ ಗರುಡಗಿರಿ ಬೆಟ್ಟಕ್ಕೆ ಅಲ್ಲಿ ಒಂದು ಅಡ್ವೆಂಚರ್ ಆಗಿ ಪ್ಲ್ಯಾನ್ ಮಾಡಿದ್ದೀವಿ. ಅದಾದ ಮೇಲೆ ಮೊದಲೇ ಸಿಕ್ಕಿದ್ದು ನಮಗೆ ಬಿಳಿಕಲ್ಲು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನ ಈ ಗರುಡಗಿರಿ ಬೆಟ್ಟದಿಂದ ಒಂದು ಸ್ವಲ್ಪ ದೂರವಿದೆ. ಈ ದೇವಸ್ಥಾನವನ್ನು ನೋಡಿಕೊಂಡು ಒಂದು ಸ್ವಲ್ಪ ತುಂಬ ಟೈಮ್ ಆಗುತ್ತೆ ಅಂತ ನಾವು ಗರುಡಗಿರಿ ಬೆಟ್ಟದ ಕಡೆ ನಮ್ಮ ಪಯಣ ಸ್ಟಾರ್ಟ್ ಮಾಡಿದ್ವಿ.
ಗೈಸ್, ಇವ್ರಿಗೆ ಮಾಡೋ ಕೆಲಸ ಇಲ್ಲ, ಹೋಗೋ ಬರೋರಿಗೆಲ್ಲ ಕಾಟ ಕೊಡ್ತವ್ರೆ, ಎಲ್ಲಾರು ಕೇಳ್ಕೊಂಡು ಹೋಗ್ತವ್ರೆ. ಗೂಗಲ್ ಮ್ಯಾಪ್ ಆಗಿ ನೆಚ್ಕೊಂಡು ಹೋಗ್ಬಾರ್ದು ಅಂತ ಎಲ್ಲಾರು ಕೇಳ್ಕೊಂಡು ಹೋಗ್ತಾ ಇದೀವಿ. ನಾವು ಹೋಗ್ತಿರೋ ಡೆಸ್ಟಿನೇಷನ್ ಗರುಡಗಿರಿ ಬಂದು, ಯಾಕೆಂದ್ರೆ ನನ್ ಟೂ ಹಂಡ್ರೆಡ್ ಅಲ್ಲ ಟೂ ಕೆ ಕಂಪ್ಲೀಟ್ ಆಗಿರೋ ಖುಷಿಗೋಸ್ಕರ ಕೇಕ್ ತಗೊಂಡು ಅಲ್ಲೋಗಿ ಅಡ್ವೆಂಚರ್ ಒಂದು ಪ್ಲಾನ್ ಮಾಡಿದೀವಿ. ಬನ್ನಿ ತೋರಿಸ್ತೀವಿ. ಬರ್ತಾ ಬರ್ತಾ ನಾವಲ್ಲಿ ಹಾಸನಕ್ಕೆ ಬಂದ್ಬಿಟ್ಟು ಗುರು.
ಹಂಗೆ ಹೋಗ್ತಾ ಹೋಗ್ತಾ ಈ ತಾತ ನಮಗೆ ಇತ್ತ ಈ ಕಡೆಯಿಂದ ಹೋಗಪ್ಪ ಸ್ವಲ್ಪ ಹತ್ರ ಆಗುತ್ತೆ ಅಂತ ಅಂತು. ನಾವು ಹೆಂಗೋ ತಾತ ಅಲ್ವಾ ಹೇಳ್ತು ಅಂತ ಇತ್ತ ಕಡೆಯಿಂದ ಹೊಲ್ಟ್ರೆ ಗುರು ರೋಡ್ ಮಾತ್ರ ಯಪ್ಪ ಕೇಳಂಗಿಲ್ಲ. ರೋಡ್ ಅಂತೂ ಚೂರು ಚೆನ್ನಾಗಿಲ್ಲ ಗುರು. ಯಪ್ಪ ಹೆಂಗೈತೆ ಅಂದರೆ ರೋಡು ಮಳ್ಳಂದರೆ ಮಳ್ಳು, ಕಲ್ಲಂದರೆ ಕಲ್ಲು. ಅಪ್ಪ ತುಂಬ ಕಷ್ಟ ಐತೆ, ರೋಡ್ ಮಾತ್ರ ಚೆನ್ನಾಗಿಲ್ಲ. ಪ್ಲೇಸ್ ಹೆಂಗೈತೆ ಅಂತೂ ಗೊತ್ತಿಲ್ಲ. ನಾವು ಇದು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಅಲ್ಲಿ ಕಾಣಿಸ್ತಿತ್ತಲ್ಲ ಅದೇ ಗರುಡಗಿರಿ ಬೆಟ್ಟ, ಅದೇ ನಮ್ಮ ಡೆಸ್ಟಿನೇಷನ್. ನಾವಲ್ಲೂ ತುತ್ತ ತುದಿಗೋಗಿ ಇನ್ಸ್ಟಾ ಫ್ಯಾಮಿಲಿಯಲ್ಲಿ ಟೂ ಕೆ ಕಂಪ್ಲೀಟ್ ಆಗೋದಕ್ಕೆ ಕೇಕ್ ಕಟಿಂಗ್ ಮಾಡಬೇಕು. ಅದಕ್ಕೋಸ್ಕರ ನಾವು ಹಂಗೆ ಹೋಗ್ತಾ ಇದ್ದೀವಿ. ನೋಡಿ ಗುರು ಹೆಂಗಾಗಿದೆ, ನಮ್ಮ ಗಾಡಿನೇ ನಿಂತು ಹೋಗ್ಬಿಡ್ತು. ಅಂಥ ರೋಡು ಮಾತ್ರ, ರೋಡ್ ಮಾತ್ರ ಚೆನ್ನಾಗಿಲ್ಲ. ಇಲ್ಲಿ ಅಭಿವೃದ್ಧಿ ಅಷ್ಟು ಆಗಿಲ್ಲ. ಇಲ್ಲಿ ತುಂಬ ಅಭಿವೃದ್ಧಿ ಆಗಬೇಕು ಅಂತ ನಾನು ಬಯಸ್ತೀನಿ. ಯಾಕೆ ಅಂತಂದರೆ ರೋಡು ಎಲ್ಲ ಅಭಿವೃದ್ಧಿ ಮಾಡಬೇಕು. ಇಲ್ಲೆಲ್ಲ ಚೆನ್ನಾಗಿರೋ ಪ್ಲೇಸ್ ಐತೆ. ಈ ದೇವಸ್ಥಾನಗಳನ್ನು ಅಭಿವೃದ್ಧಿ ಮಾಡಬೇಕು. ಯಾಕೆ ಅಂತ ಅಂದರೆ ತುಂಬ ಚೆನ್ನಾಗೈತೆ ಪ್ಲೇಸು. ಮತ್ತು ನೀವು ಇಲ್ಲಿ ಹೋಗ್ತಿರೋ ರೋಡ್ ನೋಡಿ ಅರ್ಥ ಮಾಡ್ಕೋಬೋದು, ಇಲ್ಲೆಲ್ಲ ಇಷ್ಟೊಂದೆಲ್ಲ ಗಿಡಗಳೆಲ್ಲ ಬೆಳೆದವೆ ಅಂದರೆ ಇಲ್ಲಿ ಯಾರೂ ಬಂದಿಲ್ಲ. ಇಲ್ಲಿ ಸರ್ಕಾರ ಗಮನನೂ ಕೊಟ್ಟಿಲ್ಲ ಇಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ಅಂತ. ಇಲ್ಲಿ ತುಂಬ ಚೆನ್ನಾಗೈತೆ ಪ್ಲೇಸ್ ಮಾತ್ರ. ಟ್ರೆಕ್ಕಿಂಗ್ ಹೋಗೋರು ಮಾತ್ರ ತುಂಬ ಸಖತ್ತೈತೆ ಗುರು ಪ್ಲೇಸು. ಇಷ್ಟೋ ತನಕ ನಾನು ಕಮೆಂಟ್ರಿ ಕೊಟ್ಟೆ, ಈಗ ನಮ್ಮ ಚಿರು ಹ್ಯಾಂಡ್ ಓವರ್ ಮಾಡ್ತಿದ್ದೀನಿ. ನಮ್ಮ ಚಿರು ಕಮೆಂಟ್ರಿ ಕೊಡ್ತಾನೆ, ಎಂಜಾಯ್ ಮಾಡಿ.
ಗಾಯ್ಸ್ ನೋಡ್ರಿ, ನಾವು ಮಾಡ್ತಾ ಇದೀವಿ ಮಿನಿ vlog ಬರ್ತಾ ಇದೀವಿ. ಈಗ ಇಲ್ಲಿ
ಫ್ರಂಟ್ ಕ್ಯಾಮ್ರಾದಲ್ಲಿ ಮಾಡ್ತಾ ಇಲ್ಲ, ಬ್ಯಾಕ್ ಕ್ಯಾಮ್ರಾ ಬೇಡ.
ನಾವು ಇವತ್ತು ಗರುಡಗಿರಿ ಬೆಟ್ಟಕ್ಕೆ ಹತ್ತುತ್ತಾ ಇದೀವಿ.
ಫ್ರಂಟ್ ಕ್ಯಾಮ್ರಾ
ಯಾವತ್ತು ನಮ್ ಕಡೆ ದೇವ್ರಿದ್ದಾನೆ ಅನ್ಕೊಂಡು ನಡಿಬೇಕು ಗಾಯ್ಸ್, ಅವಾಗ್ಲೇ ಒಳ್ಳೇದಾಗೋದು.
ಟ್ರೆಕ್ಕಿಂಗ್ ಮಾಡಿ ಕಮ್ಮಿ ಮಾಡು.
ಹಾ ನೋಡಿ, ನಮ್ Bharath vlogger ಎತ್ಕೊಂಡ್ ಬರ್ತಾ ಇದಾರೆ. ಫುಲ್ಲು ಟಯರ್ಡ್ ಆಗಿದೀವಿ.
ಫುಲ್ ಸುಸ್ತಾಗೋಗ್ಬಿಟ್ಟಿದೆ ಗೈಸ್. ಎಷ್ಟೊತ್ತೀವಿ ನೋಡಿ.
ತಡ್ರಲ್ಲ ಅಲೋ.
ಈ ಗರುಡಗಿರಿ ಬೆಟ್ಟದಲ್ಲಿ ಏಳು ಸುತ್ತಿನ ಕೋಟೆ ಇದೆ ಅಂತ ಹೇಳಲಾಗುತ್ತದೆ. ಆದರೆ ಈ ಏಳು ಸುತ್ತಿನ ಕೋಟೆ ಇಲ್ಲಿ ಅರ್ಧ ಕಾಡಿನೊಳಗೆ ಮುಚ್ಚಿ ಹೋಗುವುದರಿಂದ ಈ ಏಳಿನ ಏಳು ಸುತ್ತಿನ ಕೋಟೆ ಇದೆ ಅಂತ ಸಂಕ್ಷಿಪ್ತವಾಗಿ ಹೇಳಲು ಸಾಧ್ಯವಿಲ್ಲ. ಈ ಗರುಡಗಿರಿಯನ್ನು ಆಗಿನ ಪಾಳೆಗಾರರು ಕಟ್ಟಿದ್ದು ಅಂತ ಹೇಳಲಾಗುತ್ತದೆ. ಯಾವುದೇ ಸಂಕ್ಷಿಪ್ತವಾದ ಮಾಹಿತಿ ಇದಕ್ಕೆ ತಿಳಿದು ಬಂದಿಲ್ಲ. ಈ ಗರುಡಗಿರಿಯ ಇತಿಹಾಸವನ್ನು ನೋಡುವುದಾದರೆ ಎಸ್ ಪರಮಶಿವ ಇತಿಹಾಸಗಾರರು ಹೀಗೆಂದು ಹೇಳಿದ್ದಾರೆ.
ಹೆಸರು ಬರಲು ಕಾರಣಗಳೇನು ಅಂತ ಇದಕ್ಕೆ ಅನೇಕ ಕಾರಣಗಳಿದೆ. ಅದರಲ್ಲಿ ಕೆಲವು ಬಹಳ ಮುಖ್ಯವಾದಂಥ ಕಾರಣಗಳು. ಕೃಷಿಕ ಎಂಟುನೂರ ತೊಂಬತ್ತೇಳರಿಂದ ಒಂಬೈನೂರ ಮೂವತ್ತ್ನಾಲ್ಕನೇ ವರ್ಷದವರೆಗೆ ನೊಳಂಬವಾಡಿ ಮೂವತ್ತೆರಡು ಸಾವಿರ ರಾಜ್ಯವನ್ನು ಆಳುತ್ತಿದ್ದವರು ನೊಳಂಬರು. ಇವರು ತಲಕಾಡು ಗಂಗರ ಸಾಮಂತರಾಗಿದ್ದರು.
ಈ ಗರುಡಗಿರಿಯನ್ನು ನೊಣಂಬರ ಕಲ್ಲು ಎಂದು ಕರೆಯುತ್ತಾರೆ ಅಥವಾ ಗರುಡಗಿರಿ ಎಂದು ಕರೆಯಲಾಗುತ್ತದೆ. ಈ ಗರುಡಗಿರಿಯನ್ನು ಪಾಳೆಗಾರರು ಕಟ್ಟಿದ್ದರೆಂದು ಮಾಹಿತಿ ಇದೆ. ಆದರೆ ತುಂಬ ಚೆನ್ನಾಗಿ ಮಾತ್ರ ಕಟ್ಟಿದ್ದಾರೆ ಗೈಸ್. ಯಾವ ಥರ ಕಟ್ಟಿದ್ದಾರೆ ಅಂದರೆ ಸಖತ್ತಾಗಿ ಕಟ್ಟಿದ್ದಾರೆ ಅಂತ. ಇಲ್ಲಿನ ಬೆಟ್ಟದ ಮೇಲೆ ಏಳು ಸುತ್ತಿನ ಕೋಟೆ ಕಟ್ಟಿದ್ದಾರೆ ಅಂತಂದರೆ ಗ್ರೇಟು. ಆಗಿನವರು ಯಾವ ಥರ ಅಂತಂದರೆ ನೀವು ಈಗಲೇ ಯೋಚನೆ ಮಾಡ್ಬಿಡಿ. ಇಂಥ ದೊಡ್ಡ ಬೆಟ್ಟದ ಮೇಲೆ ಏಳು ಸುತ್ತಿನ ಕೋಟೆ ಕೊಟ್ಟಿದ್ದಾರೆ. ನಾವು ಹತ್ತು ಬರೇ ನಾವು ಹತ್ತು ಬರೋಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಅವ್ರು ಹೆಂಗೆ ಕಟ್ಟಿದ್ರು ಯಪ್ಪ. ಅದು ಏಳು ಸುತ್ತಿನ ಕೋಟೆ ಕಟ್ಟಿದ್ದಾರೆ. ಆದರೆ ಅದೆಲ್ಲ ಕಾಡಲ್ಲಿ ಮುಚ್ಚೋಗಿದ್ದಾವೆ, ಎಲ್ಲ ಕೆಡವೋಗಿದ್ದಾವೆ. ಅದಕ್ಕೋಸ್ಕರ ನಮಗೆ ಏಳು ಸುತ್ತಿನ ಕೋಟೆ ಅಂತ ಹೇಳೋಕ್ಕಾಗ್ತಿಲ್ಲ ಅಷ್ಟೇ.
ನಿಮ್ಮ ಎಕ್ಸ್ಪೀರಿಯನ್ಸ್
ಅದ್ಯಾವುದೋ ಗೂಗಲ್ ಆಂಟಿ ತೋರಿಸ್ತು, ಮಿಸ್ ಆಗಿ ಬಂದ್ಬಿಟ್ಟು
ಸುಸ್ತ.
ಹೇಳ್ಕೊಂತ ಬರ್ಲಿಲ್ಲ, ಗೂಗಲ್ ಆಂಟಿ ತೋರಿಸ್ತು ಅಂತ ಬಂದಿದ್ದೆ.
ನಮ್ಮ ಚಿರು ಅವರ ಎಕ್ಸ್ಪೀರಿಯನ್ಸ್ಗಳನ್ನ ಬನ್ನಿ, ಹೆಂಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್?
ಮೌನಾಚರಣೆ.
ಮಾತೇ ಇಲ್ಲ, ಮಾತೇ ಬರ್ತಿಲ್ಲ.
ಮಾತೇ ಇಲ್ಲ, ಮಾತೇ ಬರ್ತಿಲ್ಲ.
ನಮ್ಮ ಪವನ್ ಅವರ ಎಕ್ಸ್ಪೀರಿಯನ್ಸ್ ತಳ್ಳಿದ್ದಂಗೆ ಐತಿ ಬರೇ. ಬಿ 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 ನಾವು ನೋಡಿ ಅರ್ಧ ಹತ್ತಿ ಬಂದಿವಲಯ, ನಮ್ಮ ತಿಲಕಿನ ಹತ್ಕೊಂಡ್ ಬತ್ತವನೆ. ಈ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಸಖತ್ತಾಗಿದೆ, ಆದರೆ ಹುಷಾರಾಗಿರ್ಬೇಕಷ್ಟೇ. ಸಖತ್ ಕಷ್ಟ ಆಗ್ತದೆ ಮಾತ್ರ ಬೆಟ್ಟನ. ಒಳ್ಳೆ ಟ್ರೆಕ್ಕಿಂಗ್ ಮಾಡೋದಾದ್ರೆ ಮಾಡ್ಬೋದು ನೋಡಿ ಗೈಸ್. ನಾವು ನೋಡಿ ಒಂದು ವಾರದಿಂದ ಪ್ಲಾನ್ ಮಾಡಿದ್ವು ಹೋಗೋಣ ಹೋಗೋಣ ಅಂತ, ಆದರೆ ಆಗಲೇ ಇಲ್ಲ. ಈಗ ನೋಡಿ ಟೂ ಕೆ ಕಂಪ್ಲೀಟ್ ಆಗ್ತೀನಿ ಹೋಗ್ತಾ ಇದ್ದೀವಿ. ನಾಳೆ ಇಂಟರ್ನಲ್ ಇಟ್ಕೊಂಡು ಬೆಟ್ಟಕ್ಕೆ ಬಂದೀವಲ್ಲ ಅಂತ ನನ್ನ ಮಕ್ಕಳು ಸುಸ್ತಾಗ್ಬಿಟ್ಟಿದೆ ಗೈಸ್. ಸುಮ್ಮನೆ ಕೂತ್ಕೊಂಡಿದ್ದೀವಿ, ಇನ್ನೂ ಹತ್ತೇ ಇಲ್ಲ. ಒಂದು ಅರ್ಧ ಹತ್ತಿದೀವಿ ಅನ್ಸುತ್ತೆ ಅಷ್ಟೇ, ಫುಲ್ಲು ಅಂತ ಹೊತ್ತಿಲ್ಲ, ಇನ್ನೂ ಬಾಕಿ ಐತೆ.
ನಮ್ ಕೈಲಿ ಆಗ್ತಿಲ್ಲ.
ನಾವು ಇಷ್ಟಾರು ಓದ್ತೀವಿ, ನಮ್ಮ ತಿಲಕ್ ಇನ್ನೂ ಹತ್ತೇ ಇಲ್ಲ. ಬರ್ತಾವನೆ ಇನ್ನೂ, ಎಲ್ಲಿ ಬರ್ತಾವನೋ ಗೊತ್ತಿಲ್ಲ. ತಿಲಕ ಮಾತೇ ಆಡ್ತಿಲ್ವಲ್ಲ ಗೈಸ್.
ಇಲ್ಲಿನ ಮೂಲದಲ್ಲಿ ಶಂಕರೇಶ್ವರ ಲಿಂಗವನ್ನು ಸ್ಥಾಪಿಸಿ ಮುಂದೆ ನಂದಿ ವಿಗ್ರಹವನ್ನು ಸ್ಥಾಪಿಸಲಾಗಿದೆ. ಮತ್ತೆ ಇಲ್ಲಿ ಶಂಕರೇಶ್ವರ ದೇವಸ್ಥಾನದ ಮುಂದೆಗಡೆ ನಂದಿ ವಿಗ್ರಹವಿತ್ತು. ಶಂಕರೇಶ್ವರ ಲಿಂಗದ ಎದುರುಗಡೆ ಶ್ರೀ ಶ್ರೀ ಗರುಡನ ವಿಗ್ರಹವೂ ಇದೆ. ಇಲ್ಲಿನ ಗರುಡಗಿರಿ ಎಂದು ಹೆಸರು ಬರಲು ಕಾರಣವೇನೆಂದು ತಿಳಿಯೋಣ. ಅದಕ್ಕಿಂತ ಮುಂಚೆ ಈ ಬಸವಣ್ಣ ಮತ್ತು ಬಸವಣ್ಣ ಮತ್ತು ಲಿಂಗವು ಬಿಟ್ಟು ಇಲ್ಲಿ ಲಕ್ಷ್ಮೀ ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹವೂ ಕೂಡ ಇಲ್ಲಿ ಸ್ಥಾಪಿತವಾಗಿದೆ. ಲಕ್ಷ್ಮೀ ಸುಬ್ರಹ್ಮಣ್ಯ ವಿಗ್ರಹವೂ ಬಿಟ್ಟು ಇಲ್ಲಿ ಗಣಪತಿ ವಿಗ್ರಹವೂ ಕೂಡ ಸ್ಥಾಪಿತವಾಗಿದೆ. ಗರುಡಗಿರಿ ಎಂದು ಏಕೆ ಕರೆಯುತ್ತಾರೆಂದರೆ ಅದನ್ನು ನಾವು ಈಗ ತಿಳಿಯೋಣ ಬನ್ನಿ. ಇಲ್ಲಿನ ಗರುಡನಗಿರಿಯ ಬೆಟ್ಟವನ್ನು ಗರುಡನಗಿರಿ ಎಂದು ಕರೆಯಲು ಕಾರಣ, ಆಗಿನ ಕಾಲದಲ್ಲಿ ಆಳುತ್ತಿದ್ದ ನೊಣಬೆ ನಾಯಕ ಮತ್ತು ಚಲುಕೆ ನಾಯಕ ಅವರ ಆಡಳಿತದಲ್ಲಿದ್ದ ಈ ಬೆಟ್ಟವನ್ನು ಗರುಡನಗಿರಿ ಎಂದು ಕರೆಯಲಾಗುತ್ತದೆ. ಗರುಡ ಎಂದರೆ ಅಂಗರಕ್ಷಕ ಅಥವಾ ಬಾಡಿಗಾರ್ಡ್ ಅಂತ. ಆದ್ದರಿಂದಾಗಿ ಈ ಬೆಟ್ಟವನ್ನು ಗರುಡನಗಿರಿ ಎಂದು ಕರೆಯಲಾಗುತ್ತದೆ. ಕೆಲವು ಮೂರ್ಖ ಬರಹಗಾರರು ಮತ್ತು ಇತಿಹಾಸಗಾರರು ಇಲ್ಲಿನ ದೇವಸ್ಥಾನ ಅರ್ಧ ಆಕಾರದಲ್ಲಿರುವುದರಿಂದ ಇದನ್ನು ಹೈದರಾಲಿ ಕಟ್ಟಿಸಿರಬಹುದೆಂಬ ಸುಳ್ಳು ಸುದ್ದಿಯನ್ನು ಹಬ್ಬಿಸಲಾಗುತ್ತಿದೆ. ಇಲ್ಲಿನ ದೇವಸ್ಥಾನದ ಒಳಗೆ ನೊಣಂಬೇಶ್ವರ ಮತ್ತು ಸಾದೇಶ್ವರ ಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ. ಇಲ್ಲಿ ವಿಷ್ಣುವರ್ಧನನ ತಮ್ಮ ನೊಣಂಬೇಶ್ವರನು ನೊಣಂಬೇಶ್ವರನ ನೆನಪಿಗಾಗಿ ಈ ಲಿಂಗವನ್ನು ಸ್ಥಾಪಿಸಿದ್ದಾನೆಂದು ಹೇಳಲಾಗುತ್ತದೆ. ಅದಾದ ಮೇಲೆ ಇಲ್ಲಿ ಕೆಳಗೆ ನಮ್ಮ ಆಂಜನೇಯ ಸ್ವಾಮಿಯ ದೇವಸ್ಥಾನವೂ ಕೂಡ ಇದೆ. ಇಲ್ಲಿ ಆಂಜನೇಯ ಸ್ವಾಮಿಯ ಮೂರ್ತಿ ಹಾಳಾಗಿರುವುದರಿಂದ ಅದನ್ನು ಹೊರಗಡೆ ಸ್ಥಾಪಿಸಲಾಗಿದೆ. ಹೊಸದಾದ ಮೂರ್ತಿಯನ್ನು ದೇವಸ್ಥಾನದ ಒಳಭಾಗದಲ್ಲಿ ಸ್ಥಾಪಿಸಲಾಗಿದೆ. ನಾವು ನೋಡಿಕೊಂಡು ಬಂದಿದ್ದೇವೆ, ಮಾತ್ರ ತುಂಬ ಚೆನ್ನಾಗಿದೆ, ಆದರೆ ಬೆಳವಣಿಗೆ ಆಗಿಲ್ಲ ಅಷ್ಟೇ. ಇಲ್ಲಿನ ಸರ್ಕಾರ ಇಲ್ಲಿಗೆ ಒಂದು ಚೂರು ಗಮನ ಕೊಟ್ಟು ಇಲ್ಲಿನ ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕೆಂದು ನಾನು ಕೇಳಿಕೊಳ್ಳುತ್ತಿದ್ದೇನೆ. ಇಲ್ಲಿ ಮದ್ದಾಗುವ ಕೊಠಡಿ ಇದ್ದು ಇಲ್ಲಿನ ಒಂದು ಅವಶೇಷಗಳನ್ನು ನಾವು ಕಾಣಬಹುದಾಗಿದೆ. ಆ ಅವಶೇಷಗಳನ್ನು ನಾವು ಈಗ ತೋರಿಸುತ್ತಿದ್ದೇವೆ. ಈ ಅವಶೇಷಗಳಿಂದ ನಮಗೆ ನಮಗೆ ತುಂಬ ಅರ್ಥವಾಗುವುದೇನೆಂದರೆ ಇದು ಏಳು ಸುತ್ತಿನ ಕೋಟೆ, ಆದರೆ ಕಾಡಿನೊಳಗೆ ಮುಚ್ಚೋಗಿದೆ. ಮತ್ತು ತುಂಬ ಇತಿಹಾಸ ಆಗಿರುವುದರಿಂದ, ತುಂಬ ಹಳೆ ಇತಿಹಾಸ ಆಗಿರುವುದರಿಂದ ಇಲ್ಲಿನ ಕಡೆ ಸರ್ಕಾರ ಗಮನ ಕೊಟ್ಟಿಲ್ಲ. ಈಗಲಾದರೂ ಸರ್ಕಾರ ಗಮನ ಕೊಟ್ಟು ಇಲ್ಲಿನ ಕೋಟೆಯನ್ನು
ನಿಧಿ ಐತೆ ಅಂತ ಬಂದವ್ರೆ,
ನೀರೇ ಖಾಲಿ ಮಾಡಿದ್ಯಲ್ಲ.
ಉಳಿಸಿಕೊಳ್ಳಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ.
ನಿಧಿ ಸಿಗುತ್ತೋ? ವಾವ್, ಪ್ಲೇಸ್ ವ್ಯೂ ನೋಡಿ ಇಲ್ಲಿಂದ ಎಷ್ಟು ಚೆನ್ನಾಗೈತಿ.
ಯಾ ನಮ್ಮ ವಿಡಿಯೋ ಮಾಡ್ರಿ ಇವಾಗ ನಿಮ್ಗೆ ಫೋನ್ ಕೊಡ್ತೀನಿ.
ಇನ್ನು ಮೇಲೆ ಹೋಗೋಣವಾ?
ಹಾ ಹೌದು ನೋಡಿ ಬೆಟ್ಟ ಅಲ್ಲಿ.
ನೋಡಿ ಗೈಸ್, ಇಲ್ಲಿ ನಾನು ಹೂವು ಇಟ್ಕೊಂಡಿದ್ದೀನಿ ಕಿವಿ ಮೇಲೆ.
ನಾವು
ಇಲ್ಲಿ ನೋಡು.
ನಮ್ಮ ಪವನ ಕಿವಿಗೆ ಹೂವು ಇಟ್ಕೊಂಡಿದ್ದಾನೆ, ಜೊತೆ ಚಿರುನು ಇಟ್ಕೊಂಡಿದ್ದಾನೆ, ನೀತಿ ಇಟ್ಕೊಂಡಿದ್ದಾನೆ. ನಮ್ಮ ಹತ್ತಕ್ಕೆ ಇಷ್ಟೊಂದು ಕಷ್ಟಪಟ್ಟಿದ್ದೀವಿ. ಅಲ್ಲಿ ಕಲ್ಲಿನ ಕೋಟೆ ಕಟ್ತಾರೆ ಯಾರಪ್ಪ.
ಹ್ಞೂ ನಮ್ಮಪ್ಪ.
ಎಂಥ ಜಾಗಕ್ಕೆ ಬಂದೀವಿ ನೋಡಿ. ಟೆನ್ ಕೆ ಫಾಲೋವರ್ಸ್ ಕಂಪ್ಲೀಟ್ ಆದರೆ ನೀವು ಎಲ್ಲಿ ಹೇಳ್ತೀರ ಅಲ್ಲಿ ಬಂದು ಈ ಕೇಕ್ ಏನ ಅಂತ. ಓಕೆ, ಟೆನ್ ಕೆ ಫಾಲೋವರ್ಸ್ ಆದರೆ ಇದೇ ಥರ ಯಾವ್ದಾದ್ರು ಒಂದು ಅಡ್ವೆಂಚರ್ ಪ್ಲೇಸಿಗೆ ಹೋಗಿ ಕೇಕ್ ಕಟಿಂಗ್ ಮಾಡೋಣ. ಬೇಗ ಟೆನ್ ಕೆ ಕಂಪ್ಲೀಟ್ ಮಾಡಿ ಗೈಸ್. ಸ್ವಲ್ಪ ಹತ್ತಿದ್ರೆ ಕಂಪ್ಲೀಟ್ ಆಗುತ್ತೆ.
ನಿಮ್ದು ಟೂ ಕೆ ಕಟ್ ಮಾಡ್ಸಕ್ಕೆ ಇಷ್ಟು ಕಷ್ಟ ಪಡ್ತಾ ಇದೀವಿ ಗಾಯ್ಸ್.
ಎಸ್, ಫೈನಲ್ ನೋಡಿ ಯಾವುದು ಬಾಗಿಲು, ಬಾಗಿಲಿಗೆ ಹತ್ರ ಬಂದಿದೆ. ಹಿಂಗಿದೆ ಪ್ಲೇಸ್ ಮಾತ್ರ ಸಖತ್ತಾಗಿದೆ ಗಾಯ್ಸ್. ಸೊ ಹತ್ತಕ್ಕೆ ಮಾತ್ರ ಕಷ್ಟ ಅಷ್ಟೇ, ತುಂಬ ಕಷ್ಟ ಐತೆ.
ಇಲ್ಲಿಂದ ವ್ಯೂ ಪಾಯಿಂಟ್ ಮಾತ್ರ ಸೂಪರ್ ಮತ್ತು ಚೆನ್ನಾಗಿದೆ. ನೀವೇನಾದರೂ ಟ್ರೆಕ್ಕಿಂಗ್ ಮಾಡುವ ಆಸೆ ಇದ್ದರೆ ಇಲ್ಲಿನ ಗರುಡನಗಿರಿ ಬೆಟ್ಟಕ್ಕೆ ಬಂದು ಟ್ರೆಕ್ಕಿಂಗ್ ಮಾಡಬಹುದು. ತುಂಬ ಚೆನ್ನಾಗಿದ್ದು ಮತ್ತು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ವ್ಯೂ ಪಾಯಿಂಟು ಚೆನ್ನಾಗಿದೆ ಮತ್ತು ಫೋಟೋ ಶೂಟ್ ಮಾಡಿಕೊಳ್ಳುವವರಿಗೆ ಮಸ್ತ್ ಪ್ಲೇಸ್ ಅಂತ ಹೇಳಬಹುದು. ಇಲ್ಲಿಂದ ತುಂಬ ಚೆನ್ನಾಗಿ ಪರಿಸರ ಕಾಣುತ್ತದೆ. ನೀವು ನೋಡುತ್ತಿರಬಹುದು, ಇಲ್ಲಿ ಕಾಣುತ್ತಿದೆ ಕೋಟೆ ಕಟ್ಟಿರುವುದು. ಇಲ್ಲಿ ಒಂದು ಸುತ್ತಿನ ಕೋಟೆ ಮಾತ್ರ ಕಾಣುತ್ತಿದೆ, ಏಳು ಸುತ್ತಿನ ಕೋಟೆ ಕಂಡು ಬಂದಿಲ್ಲ. ಏಕೆಂದರೆ ನಾನು ಆಗಲೇ ಹೇಳಿದ ಹಾಗೆ ಅರ್ಧ ಕಾಡಿನಲ್ಲಿ ಮುಚ್ಚಿ ಹೋಗಿದೆ. ಮತ್ತು ಇಲ್ಲಿ ಸರ್ಕಾರ ಗಮನ ಕೊಟ್ಟು ಇಲ್ಲಿನ ಅಭಿವೃದ್ಧಿ ಮಾಡದೆ ಹೋದ ಕಾರಣ ತುಂಬ ಈ ಪಾಯಿಂಟ್ ಹೋಗುವ ಸಾಧ್ಯತೆ ತುಂಬ ಇದೆ. ಏಕೆ ಅಂತಂದರೆ ಇಲ್ಲಿ ಕಾಡು ತುಂಬ ಹೆಚ್ಚಾಗಿರುವುದರಿಂದ ತುಂಬ ಅಂದರೆ ತುಂಬ ಕಷ್ಟವಾಗುತ್ತದೆ. ಇಲ್ಲಿ ಯಾರೂ ಬರುವುದಿಲ್ಲ. ಒಂದು ಆಂಜನೇಯ ಸ್ವಾಮಿಯ ದೇವಸ್ಥಾನವಿದೆ ಅಷ್ಟೇ. ಇಲ್ಲಿಂದ ಸೂಪರಾಗಿ ಕಾಣುತ್ತೆ ಗುರು, ಹೆಂಗ್ ಕಾಣುತ್ತೆ ನೋಡು ಯಪ್ಪ, ಏನು ವ್ಯೂ ಪಾಯಿಂಟ್ ಅಂತ.
ಫೈನಲಿ ನಾವು ಗರುಡಗಿರಿನ ತಲುಪಾಯ್ತು. ಫುಲ್ಲು ತುತ್ತ ತುದಿ ಬಂದೀವಿ. ಇಲ್ಲಿಂದ ವ್ಯೂ ಪಾಯಿಂಟ್ ಹೆಂಗಿತೆ ಒಂದ್ಸಲಿ ನೋಡಿ.
ಬರತ್ತ ನಾವ್ ಹೆಂಗ್ ಮಾಡ್ತೀವಿ ಗೊತ್ತಾ? ಹಿಂಗ್ ಫಸ್ಟ್ ಹಿಂಗ್ ಇರ್ತೀವಿ ದೂರ, ನೀನ್ ಝೂಮ್ ಇಟ್ಟಿರ್ತೀನಿ. ಬಾ ಬಾಳ ಇನ್ನೊಂದು ವಿಡಿಯೋ ಮಾಡ್ಕೊಂಡು
ಇದೊಂದು ಜೊತೆ ಸಮೇತ ಫೋಟೋ.
Happy birthday.
Congratulation Bharat, two K.
Two K completed, guys.
ಯಾವ ತುಕಾಲಿ ಕೊಟ್ಟನೆ ಬೋಳಿ ಮಗ,
ನಾನು ಹೇಳಿದ್ರು ಯಾರು ಬರಲ್ಲ ಅಂತ.
ಬಿಡ್ಲಾ, ಏನು ಇಲ್ಲ ಅದ್ರಾಗ ತೆಗ್ದಿಸಿಲ್ಲ.
ಬಿಡ ಬೋಳಿ ಮಗ ಎಂತ ಕೊಟ್ಟನೆ, ಹಿಂಗ ಆಗ್ಬಾರ್ದಾಯ್ತು.
ಹಿಂಗಾಗ್ಬಾರ್ದಾಗಿ. Two K completed.
Bharat ಮಚ್ಚಿ.
Congratulations ಮಚ್ಚಿ.
ನಮ್ಮ ಆಶೀರ್ವಾದ ನಿನ್ ಮೇಲೆ ಇರುತ್ತೆ.
ಹಾ, ಟೆನ್ ಕೆ ಆಗ್ಲಿ, ಟೆನ್ ಕೆ
ನಾನು ಏನ್ ಅನ್ಕೊಂಡೆ ಗೊತ್ತಾ?
ಟೂ ಕೆ ಟೆನ್ K ಆಗಲಿ.
ಇಂದ ನೂರ್ ಕೆ ಆಗ್ಲಿ, ನೂರ್ ಕೆಗೆ ಅಮ್ಮ
ನೂರ್ ಕೆ ಆಗ್ಲಿ
ಟೂ ಕೆ.
ಒಳ್ಳೆ ಎಣ್ಣೆ ಪಾರ್ಟಿ ಕೊಡ್ಸು.
ತಿನ್ನಕಂತೂ ಅಲ್ಲ ನಿಜ.
ಸೊ
ಏನ್ ಸ್ಮಾರ್ಟ್ ಆಗಿದೆಯೋ.
ಬಿಡಪ್ಪ.
ಬರೋ ದೇವಸ್ಥಾನ ಏನು ಮಾಡೋಣ.
ಇಲ್ಲಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಒಳಗಡೆ ಬಂದು ನಾವು ಪೂಜೆ ಮಾಡುತ್ತಿದ್ದೇವೆ. ಇನ್ಸ್ಟಾಗ್ರಾಮಲ್ಲಿ ಟೂ ಕೆ ಕಂಪ್ಲೀಟ್ ಆಗಿದ್ದಕ್ಕೆ ಇಲ್ಲಿಗೆ ಬಂದಿದ್ದೇವೆ. ಬೇಗ ಟೆನ್ ಕೆ ಆಗಂಗೆ ಮಾಡು ಮತ್ತೆ ಕರೆಸ್ಕೊ ಅಂತ ಕೇಳಿಕೊಂಡು, ಯೂಟ್ಯೂಬ್ನಲ್ಲೂ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಕೆ ಸಬ್ಸ್ಕ್ರೈಬರ್ಸ ಕಂಪ್ಲೀಟ್ ಮಾಡಿ. ಇದೇ ಥರ ಅಡ್ವೆಂಚರ್ಸ್ ವಿಡಿಯೋಗಳನ್ನು ನೋಡಲು ನನ್ನ ಚಾನಲನ್ನು ಮರಿದಂಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡುತ್ತೇನೆ.
ಎಷ್ಟು ಕಷ್ಟ ನೋಡಿ ಗೈಸ್, ಇಳಿಯೋದು ಮಾತ್ರ ಸಖತ್ ಕಷ್ಟ ಐತೆ ಗೈಸ್. ಹೆಂಗಾಯ್ತು ನೋಡಿ ಇಲ್ಲಿ. ಇಲ್ಲಿ
ಇಲ್ಲಿನ ದೇವಸ್ಥಾನವನ್ನು ಈ ಸಾರ್ವಜನಿಕರು ಕ್ಲೀನ್ ಮಾಡುತ್ತಿದ್ದಾರೆ. ಇಲ್ಲಿ ಒಂದು ಸ್ವಲ್ಪ ತುಂಬ ಅಂದರೆ ತುಂಬ ಕಾಡು ಬೆಳೆದಿರುವುದರಿಂದ ಕ್ಲೀನ್ ಮಾಡಲು ತುಂಬ ಕಷ್ಟವಾಗುತ್ತಿದೆ. ಇಲ್ಲಿನ ಸಾರ್ವಜನಿಕರು ಇಲ್ಲಿ ಸಹಾಯ ಮಾಡುತ್ತಾ ಇದ್ದಾರೆ.
ಹುಡುಗರು ಸಹಾಯ ಮಾಡ್ತವ್ರೆ ಇವ್ರ ಮರ ಎಲ್ಲ ಎಳಿಯಕ್ಕೆ. ಎಲ್ಲ ಕ್ಲೀನ್ ಮಾಡ್ತವ್ರೆ. ಇಲ್ಲಿ ದೇವಸ್ಥಾನ ಫುಲ್ ರೆಡಿ ಮಾಡ್ತವ್ರೆ.
ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತಿದೆ. ಗರುಡಗಿರಿಯನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕಾದರೆ ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿಗೆ ಗರುಡಪುರ ಊರಿಗೆ ಹೋದರೆ ಗರುಡಗಿರಿ ದೇವಸ್ಥಾನ ಮತ್ತು ಬೆಟ್ಟ ಕೂಡ ಸಿಗುತ್ತದೆ. ನೀವು ಇಲ್ಲಿವರೆಗೂ ವಿಡಿಯೋ ನೋಡಿದ್ದೀರಿ ಎಂದರೆ ನನ್ನ ಚಾನಲನ್ನು ಮರಿದಂಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ಅಡ್ವೆಂಚರ್ ವಿಡಿಯೋದಲ್ಲಿ ಸಿಗೋಣ.